ಆರನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಭಾಷಾಭ್ಯಾಸ ಪ್ರಶ್ನೋತ್ತರ ಮಾಲಿಕೆಗಳು. ಇದು ದ್ವಿತೀಯ ಸೆಮಿಸ್ಟರ್ನ ಪಾಠ ಪದ್ಯಗಳಾಗಿವೆ. ಪದ್ಯ ಪಾಠ ಎಂಟು, ಕಿತ್ತೂರ ಕೇಸರಿ. ಕವಿ ಕೃತಿ ಪರಿಚಯ. ಕವಿ ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ. ಪ ಗು ಸಿದ್ದಾಪುರ ಅನ್ನುವುದು ಇವರ ಶಾರ್ಟ್ ಹೆಸರು. ಪ ಗು ಸಿದ್ದಾಪುರ ಇವರು ಒಂದು ಆರು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ದಾಶಾಳ ಎಂಬಲ್ಲಿ ಜನಿಸಿದರು. ತಂದೆ ಗುರುಪಾದಪ್ಪ, ತಾಯಿ ಯಮುನಾಬಾಯಿ. ವಿದ್ಯಾಭ್ಯಾಸ M A, A M arts master ಪದವಿ. ವೃತ್ತಿ ಬಸವನ ಬಾಗೇವಾಡಿಯ ಮುಳವಾಡ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕೃತಿಗಳು ಕನ್ನಡದಲ್ಲಿ ನೂರಾರು ಮಕ್ಕಳ ಕವಿತೆಗಳು, ಕಥೆಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಎರಡು ಸಾವಿರದ ಹತ್ತರಲ್ಲಿ ಪಡೆದಿದ್ದಾರೆ. ಇವರ ಮಕ್ಕಳ ನೂರಾರು ಕವಿತೆಗಳು ಎಂಬ ಕೃತಿಯಿಂದ ಈ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಬಿಟ್ಟ ಸ್ಥಳ ತುಂಬಿರಿ. ಒಂದು, ಅನ್ನಕ್ಕೆ ಬಂದಿರುವ ಡ್ಯಾಶ್ ಮನ್ನಿಸದೆ. ಉತ್ತರ, ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ. ಎರಡು, ಹೋದರಿ ಡ್ಯಾಶ್ ಪರಕೀಯರ ವಶಕ್ಕೆ. ಉತ್ತರ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ. ಮೂರು, ಕರಿನೆಲದ ಗರಿಮೆಯನ್ನು ತೋರಿಸಲು ಡ್ಯಾಶ್ ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ. ನೆಕ್ಸ್ಟ್, ಮಮ್ಮಲನೆ ಮರುಗಿದಳು ಡ್ಯಾಶ್ ಕೊರಗಿದಳು. ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಚರಿತ್ರೆ, ಭಾರತ ದೇಶ ಚರಿತ್ರೆ ಅನುಪಮವಾದದ್ದು. ಜಯಮಾಲೆ, ನಮ್ಮ ಶಾಲಾ ಮಕ್ಕಳು ಕಬಡ್ಡಿ ಆಟದಲ್ಲಿ ಗೆದ್ದಾಗ ನಾವು ಜಯಮಾಲೆ ಹಾಕಿಕೊಂಡೆವು. ಋಣ, ನಾವು ಅಪ್ಪ ಅಮ್ಮರ ಋಣ ತೀರಿಸಲು ಸಾಧ್ಯವಿಲ್ಲ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಚೆನ್ನಮ್ಮ ಏನೆಂದು ಕನವರಿಸಲು ಹಲ್ಲು ಕಡಿದಳು? ಉತ್ತರ, ಹೇದರಿ ಸಿರಿನಾಡು ಪರಕೀಯರ ವಶಕ್ಕೆಂದು ಹಲ್ಲು ಕಡಿದಳು. ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ಉತ್ತರ, ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಕುನ್ನಿಗಳು. ಚೆನ್ನಮ್ಮ ಸೈನಿಕರನ್ನ ಕುರಿತು ಏನೆಂದು ಹೇಳಿದಳು? ಗುಡುಗಿದಳು ಸಿಡಿಲಂತೆ ಸಿಂಹದ ಧ್ವನಿಯಂತೆ, ಏಳಿರೇ ಕೆಚ್ಚೆದೆಯ ಕಲಿಗಳೇ ನೀವು ಎಂದು ಗುಡುಗಿದಳು. ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ಉತ್ತರ, ರಾಜಗುರು ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು. ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಯಾಕೆ ಕೇಳಿದಳು? ಉತ್ತರ, ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ, ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿಯಲ್ಲಿ ಕೇಳಿದಳು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು, ರಾಣಿ ಚೆನ್ನಮ್ಮ ಹಲ್ಲು ಕಡಿದಿದ್ದು ಯಾಕೆ? ಉತ್ತರ, ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ? ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಮಂಚಕ್ಕೆ ಹೊರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಿಸಿ ಕಟಕಟನೆ ಹಲ್ಲು ಕಡಿದಳಾಕೆ.
ಎರಡು, ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ ಏನೆಂದು ಹೇಳಿದಳು? ಗುಡುಗಿದಳು ಸಿಡಿಲಂತೆ ಸಿಂಹದ ಧ್ವನಿಯಂತೆ, ಏಳಿರೇ ಕೆಚ್ಚೆದೆಯ ಕಲಿಗಳೇ ನೀವು, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ಮೂರು, ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಉತ್ತರ, ತನ್ನ ಆತ್ಮಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯಿತು ಮರುಕ್ಷಣವೇ ದುರ್ಮತಿಯರಿಂದ, ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು, ತಾಯ್ನೆಲದ ರಕ್ಷಣೆಯು ಕೈಮೀರಿತೆಂದು. ನಾಲ್ಕು, ಕಿತ್ತೂರ ಕೇಸರಿ ಕಣ್ಮಣಿ ಏನೆಂದು ಬೇಡಿಕೊಂಡಳು? ಕಿತ್ತೂರ ಕೇಸರಿ ಕಣ್ಮಣಿ, ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ, ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರುಜನ್ಮ ನೀಡನಗೆ ಹೆಣ್ಣಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಇಲ್ಲಿ ವಿದೇಶಿಯರ ಮತ್ತು ಅನ್ಯ ದೇಶೀಯರ ಪದಗಳನ್ನು ಒಂದು ಚೌಕದಲ್ಲಿ ಮಿಶ್ರಣಗೊಳಿಸಿ ನೀಡಿದೆ. ಜಾಣರಾದ ನೀವು ಅವುಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ದಿವಾನ, ಸೈಕಲ್, ಅನಾನಸು, ವಜಾ, ಜರೂರು, ಬೆಲ್ಲ, ಸರದಾರ, ಸಿನಿಮಾ, ಖಾನಾವಳಿ, ನೀರು, ಚೂಡ, ಶಿಫಾರಸು, ಮೇಜು, ಹುಲ್ಲು, ಪಗಾರ, ಸಾಬೂನು, ಎಕರೆ, ಸರಕಾರ, ಹೊಲ, ಕಚೇರಿ, ಜಾನುವಾರು, ಆಟ, ಲಾವಣಿ, ಬಟಾಟೆ, ಅಮಲ್ದಾರ್. ಒಂದು, ಕಾಲಗಳು ಯಾವುವು? ಉತ್ತರ, ಬೇಸಿಗೆ, ಮಳೆ, ಚಳಿಗಾಲಗಳು. ಎರಡು, ಭೂಮಿಯ ಮೇಲೆ ಕಾಲಗಳು ಹೇಗೆ ಉಂಟಾಗುತ್ತವೆ? ಉತ್ತರ, ವಾತಾವರಣದಲ್ಲಿ ಆಗುವ ಬದಲಾವಣೆಯಿಂದ ಕಾಲಗಳು ಉಂಟಾಗುತ್ತವೆ. ಮಳೆ ಬಾರದಿದ್ದರೆ ಏನಾಗಬಹುದು? ಉತ್ತರ, ಮಳೆ ಬರದಿದ್ದರೆ ಬರಗಾಲ ಉಂಟಾಗುತ್ತದೆ. ನಾಲ್ಕು, ಚಳಿಗಾಲ ಅಗತ್ಯವಿದೆಯೇ? ಉತ್ತರ, ಎಲೆಗಳು ಉದುರಿ ಚಿಗುರಲು ಚಳಿಗಾಲ ಅಗತ್ಯವಿದೆ. ಐದು, ಈಗ ಬಿಸಿಲಿನ ಪ್ರಮಾಣ ಹೆಚ್ಚಾಗಿದೆ, ಕಾರಣವೇನು? ಉತ್ತರ, ಕಾಡನ್ನು ನಾಶ ಮಾಡಿ ನಾಡನ್ನು ಕಟ್ಟುವುದರಿಂದ ಬಿಸಿಲಿನ ಪ್ರಮಾಣ ಹೆಚ್ಚಾಗಿದೆ. ಕಾಲಗಳೇ ಇಲ್ಲದಿದ್ದರೆ ಏನಾಗುತ್ತಿತ್ತು? ಉತ್ತರ, ಪ್ರಕೃತಿಯಲ್ಲಿ ಬದಲಾವಣೆಗಳು ಆಗುತ್ತಿರಲಿಲ್ಲ. ಧನ್ಯವಾದಗಳು.